ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ನಮ್ಮ ಮಾಧ್ಯಮ ಆಂದೋಲನ ನಿಮ್ಮ ವಿನಃ ಮುಂದೆ ಸಾಗಲಾರದು. ನಮ್ಮ ನಡುಗೆಯ ಹೆಜ್ಜೆಗಳಿಗೆ ನಿಮ್ಮ ಸಹಕಾರದ ಗತಿಶಕ್ತಿ ಇರಲಿ. ವೀಕ್ಷಕರೇ, ಹಗರಣಗಳ ರೂವಾರಿ ಜನರು ಕೇಳದೇ ಇದ್ರೂ ಫ್ರೀ ಗ್ಯಾರಂಟಿಗಳನ್ನು ಘೋಷಿಸಿ ಪರೋಕ್ಷವಾಗಿ ಆಮಿಷ ನೀಡಿ ಅಧಿಕಾರ ಹಿಡಿದ ಭಂಡ ಸರ್ಕಾರ ಈಗ ಸರ್ಕಾರದ ಮಾಲೀಕತ್ವದ ಸಾವಿರಾರು ಎಕರೆ ಜಮೀನು ಖಾಸಗಿ ಕಂಪನಿಗೆ ಮಾರಾಟ ಮಾಡಿ ಮತ್ತೊಂದು ಅಪವಾದ ಮೈಮೇಲೆ ಎಳೆದುಕೊಳ್ಳುತ್ತಿದೆ. ಅನ್ನದಾತ ರೈತರ ಭಾರೀ ವಿರೋಧದ ನಡುವೆ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಭಾರೀ ಪ್ರಮಾಣದ ಸರ್ಕಾರಿ ಜಮೀನು ಜಿಂದಾಲ್ ಉಕ್ಕು ಕಾರ್ಖಾನೆಗೆ ಬರೆದುಕೊಡುತ್ತಿರುವುದು ಸಂಪುಟವೇ ಇದಕ್ಕೆ ಒಪ್ಪಿಗೆ ನೀಡಿರುವುದು ಖಂಡನೀಯ. ಉದ್ಯೋಗ ಸೃಷ್ಟಿ ಎಂಬ ಮಂಕು ಬೂದಿ ಎರಚಿ ಅತ್ಯಮೂಲ್ಯವಾದ ಸಾರ್ವಜನಿಕ ಆಸ್ತಿಯನ್ನು ಬಹುತೇಕ ಉಚಿತವೆಂಬಂತಹ ದರ ನಿಗದಿ ಮಾಡಿ ಜಿಂದಾಲ್ ಕಂಪನಿಗೆ ಮಾರುತ್ತಿರುವುದು ರಾಜ್ಯದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಕಾಂಗ್ರೆಸ್ ಸರ್ಕಾರ ಘೋರ ಅನ್ಯಾಯ ಮಾಡಿದಂತಾಗುತ್ತಿದೆ ಎಂಬುವುದು ರೈತ ಮುಖಂಡರಾದ ಎಚ್ ಆರ್ ಬಸವರಾಜಪ್ಪ ಅವರ ವಾದವಾಗಿದೆ. ಈ ಭೂಮಿ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲು ಪ್ರದೇಶದಲ್ಲಿದೆ. ಜಿಂದಾಲ್ ಕಂಪನಿಯ ಉದ್ಯಮವು ಇಲ್ಲೇ ಸಮೀಪದಲ್ಲೇ ದಶಕಗಳಿಂದ ತಲೆ ಎತ್ತಿ ನಿಂತಿದೆ. ಇಲ್ಲಿಗೆ ಸಮೀಪದಲ್ಲಿ ಸರ್ಕಾರಕ್ಕೆ ಸೇರಿದ ಸಾರ್ವಜನಿಕ ಸ್ವತ್ತಾದ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಭೂಮಿ ಗುರುತಿಸಿ ಜಿಂದಾಲ್ ಕಂಪನಿಗೆ ಮಾರ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರ. ಈ ಪ್ರದೇಶದಲ್ಲಿ ಪ್ರತಿ ಎಕರೆಗೆ ಕನಿಷ್ಠ ಮೂರು ಕೋಟಿ ಮಾರಾಟ ದರ ಕೋಟ್ ಮಾಡುವಷ್ಟು ಬೇಡಿಕೆ ಇರುವ ಪ್ರದೇಶ. ಅಂಥ ಭೂಮಿಯನ್ನು ಸಂಪುಟದ ಅನುಮತಿ ಪಡೆದಂತೆ ನಾಟಕ ಮಾಡಿ ಪ್ರತಿ ಎಕರೆಗೆ ತೀರಾ ಕಡಿಮೆ ಅಂದ್ರೆ ನಾಮಿನಲ್ ಬೆಲೆ, ಹಾಗಂದ್ರೆ ಕೇವಲ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಪ್ರತಿ ಎಕರೆಯಂತೆ ಒಟ್ಟು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಮಾರಾಟ ಮಾಡುವ ತೀರ್ಮಾನಕ್ಕೆ ಬಂದಿದೆ ಈ ಭಂಡ ಹೇಸಿಗೆ ತಿನ್ನುವ ಸರ್ಕಾರ ಎಂದು ಬಸವರಾಜಪ್ಪ ದೂರ್ತಾ ಇದ್ದಾರೆ. ಕಾಂಗ್ರೆಸ್ಸಿಗೆ ನೆನಪಿಲ್ಲವೇ, ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಟ್ರೆಸರಿಯಲ್ಲಿ ಕುಳಿತಿರುವಾಗ ಇದೇ ಜಿಂದಾಲ್ ಕಂಪನಿಗೆ ಭೂಮಿ ಮಾರಲು ತುದಿಗಾಲಲ್ಲಿ ನಿಂತಿತ್ತು ಆ ಸರ್ಕಾರ. ಕಾಂಗ್ರೆಸ್ ಪ್ರಭುತಿಗಳು ನೀವೇ ಆಗ ತೀವ್ರ ವಿರೋಧದ ತಡೆಗೋಡೆಯಾಗಿ ನಿಂತಿದ್ದೀರಿ. ಆ ಮಾರಾಟ ಪ್ರಕ್ರಿಯೆ ಆಗ ಸ್ಥಗಿತಗೊಂಡಿತ್ತು. ಈಗ ನೀವೇ ವಿರೋಧಿಸಿದ್ದ ಭೂಮಿ ಮಾರಾಟದ ಕೃತ್ಯಕ್ಕೆ ಈಗ ನೀವೇ ಇಳಿದಿದ್ದೀರಲ್ಲ, ಇದೆಂಥ ಊಸರವಳ್ಳಿ ವ್ಯಕ್ತಿತ್ವ ನಿಮ್ಮದು ಎಂದು ಕಾಂಗ್ರೆಸ್ ಪಕ್ಷದ ಮಹಾಮಹಿಮರನ್ನು ಸಾರ್ವಜನಿಕರು ಕೇಳುವಂತಾಗಿದೆ. ಕೋಟ್ಯಂತರ ರೂಪಾಯಿ ಪ್ರತಿ ಎಕರೆಗೆ ಬಾಳುವ ಭೂಮಿಯನ್ನು ಒಂದೆರಡು ಲಕ್ಷದಲ್ಲಿ ಮಾರುತ್ತಿದ್ದೀರಲ್ಲ, ಇದು ನಿಮ್ಮ ದುರಾಡಳಿತದ ಕ್ರಮ ಅಲ್ಲವೇ? ಹೀಗೆ ಸಾರ್ವಜನಿಕ ಆಸ್ತಿ ಮಾರುತ್ತಿರುವುದು ಆತ್ಮವಂಚನೆ ಅಲ್ಲವೇ? ಸ್ವಾಮಿ ಮುಖ್ಯಮಂತ್ರಿಗಳೇ, ಯಾವುದೇ ತೀರ್ಮಾನಕ್ಕೆ ಬರುವ ಮುಂಚೆ ಸಾವಿರ ಸಲ ಯೋಚಿಸಿ ಎಂಬುದು ರಾಜ್ಯದ ರೈತರು ಹಾಗೂ ಸಾರ್ವಜನಿಕರ ಆಗ್ರಹದ ಧ್ವನಿಯಾಗಿದೆ. News desk, vishwaplus TV.